ಸುಮಂತ್ ಹಿಂದೆ ಯಾರ್ಯಾರು ಇದ್ದಾರೆ ಅಂದ್ಬಿಟ್ಟು ನನ್ನ ಹತ್ರ ರೆಕಾರ್ಡ್ಸ್ ಇದೆ, ನಾನು ಅದನ್ನು ಸಬ್ಮಿಟ್ ಮಾಡ್ತೀನಿ. ಅದಕ್ಕೆ ಅವ್ರು ಕ್ಲಾರಿಟಿ ಕೊಡಬೇಕಾಗುತ್ತೆ. ಗಾಳಿಯಲ್ಲಿ ಗುಂಡು ಹೊಡೆದಿದ್ದಾನೆ ಅಂತಂದರೆ ನಾನಂತೂ ಬಿಡಲ್ಲ ಬ್ರದರ್. ಏನಕ್ಕೆ ಅಂತಂದರೆ ಇದು ನಾರ್ಮಲ್ ಇಶ್ಯೂ ಅಲ್ಲ, ಓಕೆನಾ? ಧರ್ಮದ ಹೆಸರದಲ್ಲಿ ಇವ್ರು ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಅನ್ಕೋತೀನಿ. ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು. ಇವಾಗ ಯಾರು ಸುಳ್ಳು ಹೇಳ್ತಿದ್ದಾರೆ, ಯಾರು ನಿಜ ಹೇಳ್ತಿದ್ದಾರೆ ಅಂದ್ಬಿಟ್ಟು ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಯಾವ ರೀತಿನೂ ಸಂಬಂಧ ಇಲ್ಲ. ನಾನು ಚಂದನ್ ಗೌಡ್ರು ಪರನೂ ಅಲ್ಲ, ಸುಮಂತ್ ಗೌಡ್ರು ಪರನೂ ಅಲ್ಲ. ಅವ್ನು ಸುಮಂತ್ ಪ್ರೂಫ್ ಕೊಡ್ಲಿ ಬಿಡ್ಲಿ, ನಾನು ನಿಮ್ಗೆ ಪ್ರೂಫ್ ಕೊಡ್ತೀನಿ, ಓಕೆನಾ? ನನಗನ್ಸಿರೋ ಪ್ರಕಾರ ಇದರಿಂದ ಷಡ್ಯಂತ್ರ ಇದೆ ಅಂತ ಅನಿಸ್ತಿದೆ. ಅದೇನಾದ್ರೂ ನಿಜ ಆಗೋಯ್ತು ಅಂತಂತಂದ್ರೆ ನಿಜವಾಗ್ಲೂ ನಾನು ಬಿಡಲ್ಲ. ಅದು ಯಾರೇ ಆಗಿರ್ಬೋದು, ನಾನು ಬಿಡಲ್ಲ.
ಸುಮಂತ್ ನಡುವೆ ನಡೀತಿರ್ತಕ್ಕಂಥ ವಾರ್ಗೆ ನೀವು ಎಂಟ್ರಿ ಆಗಿದ್ದೀರಾ, ಏನು?
ಇದು ವಾರ್ ಅಂತ ಹೇಳೋದಕ್ಕೆ ಹೋಗೋಕ್ಕೆ ಆಗೋದೇ ಇಲ್ಲ ಸರ್. ಏನಕ್ಕೆ ಅಂತಂದರೆ ಒಂದು ಅಲಿಗೇಷನ್ ಮಾಡ್ತಿದ್ದಾರೆ ಅಂತಂತಂದರೆ ಏನಾದರೂ ಪ್ರೂಫ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸುಮಂತ್ ಅವ್ರ ಹತ್ರನೂ. ಅದನ್ನು ಬಂದು ಸಬ್ಮಿಟ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ ಅಲ್ವಾ? ಇವಾಗ ಒಂದು ಅಲಿಗೇಷನ್ ಮಾಡ್ತಿದ್ದಾರೆ ಅಂತಂದರೆ ದೊಡ್ಡವರಾಗಲಿ ಚಿಕ್ಕವರಾಗಲಿ ಪ್ರತಿಯೊಂದಕ್ಕೂ ಪ್ರೂಫ್ ಇರಬೇಕಲ್ಲ. ನನಗನ್ಸೋ ಪ್ರಕಾರ ಪ್ರೂಫ್ನ ಸಬ್ಮಿಟ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ.
ಇಷ್ಟು ದಿನ ಗಾಳಿ ಗುಂಡು ಹೊಡಿತಿದ್ದಾರೆ ಅನ್ನೋ ಥರ.
ನನಗೂ ಹಂಗೆ ಅನಿಸ್ತಿದೆ ಬ್ರದರ್. ನಾನು ಹೆಂಗೆ ಅಂತಂತಂದರೆ ಕೆಲವೊಂದೊಂದು ವಿಡಿಯೋಸ್ನ ನಾನು ತೋರಿಸಿದ್ದೀನಿ, ಹೆಂಗೆ ಫ್ರೆಂಡ್ ಆದರು ಅಂತ ಅನ್ನೋದಕ್ಕೆ ಆ ಒಂದು ಫ್ಲಿಪ್ಪು, ಓಕೆನಾ, ತೋರಿಸಿದ್ದೀನಿ. ಅದಾದಮೇಲೆ ಸುಮಂತ್ ಅವ್ರು ಬಂದು ಕ್ಲಾರಿಟಿ ಕೊಡಬೇಕಾಗುತ್ತೆ. ಇವಾಗ ಯಾರದೇ ತಪ್ಪಿರಲಿ, ನನ್ನ ಹತ್ರ ಅವ್ರ ಹಿಂದೆ ಯಾರ್ಯಾರು ಇದ್ದಾರೆ ಅಂದ್ಬಿಟ್ಟು ಕೆಲವೊಂದೊಂದು ರೆಕಾರ್ಡ್ಸ್ ಇದೆ, ಅದನ್ನು ನೆಕ್ಸ್ಟು ನಾನು ಸಬ್ಮಿಟ್ ಮಾಡ್ತೀನಿ.
ಯಾರ ಜೊತೆ ರೆಕಾರ್ಡ್? Chandan Gowda ಜೊತೆನಾ, ಸುಮಂತ್ ಜೊತೆ?
ಸುಮಂತ್ ಹಿಂದೆ ಯಾರ್ಯಾರು ಇದ್ದಾರೆ ಅಂದ್ಬಿಟ್ಟು ನನ್ನ ಹತ್ರ ರೆಕಾರ್ಡ್ಸ್ ಇದೆ, ನಾನು ಅದನ್ನು ಸಬ್ಮಿಟ್ ಮಾಡ್ತೀನಿ. ಅದಕ್ಕೆ ಅವ್ರು ಕ್ಲಾರಿಟಿ ಕೊಡಬೇಕಾಗುತ್ತೆ. ಮೇಯ್ನ್ ಮುಖ್ಯವಾಗಿ ಹೇಳ್ಬೇಕಂದ್ರೆ ಇವರು ಅವ್ರ ಹೆಸರೇನು, ರಿಪೋರ್ಟರ್ ಮಂಜು ಗೌಡ್ರು ಯಾವ ರೀತಿ ಇಂಟರ್ವ್ಯೂ ಮಾಡಿದ್ರು ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಅವರು ಕ್ಲಾರಿಟಿ ಕೊಡಲೇಬೇಕು. ಪ್ರೂಫ್ ಇಟ್ಕೊಂಡೇ ಅಲ್ವಾ ಇಂಟರ್ವ್ಯೂ ಮಾಡಬೇಕಾಗುತ್ತೆ. ಇವಾಗ ಒಬ್ಬರ ಮೇಲೆ ಅಲಿಗೇಷನ್ ಮಾಡ್ತಿದ್ದೀರಿ ಅಂತಂದರೆ ಯಾವುದೇ ರೀತಿ ಪ್ರೂಫ್ ಇಲ್ದರ ಮಾತಾಡ್ಲಿಕ್ಕೆ ಹೋಗ್ಬಾರ್ದು, ಓಕೆನಾ? ಇದುವರೆಗೂ ಅವ್ನು ಪ್ರೂಫೇ ಕೊಟ್ಟಿಲ್ಲ. ನಿಮ್ಗೇನು ಅನ್ಸುತ್ತೆ ಬ್ರದರ್?
ಈಗ ಸುಮಂತ್ ಹಿಂದ್ಗಡೆ ಯಾರು ಇದ್ದಾರೆ ಅಂದ್ರಲ್ಲ, ಏನು ಉದ್ದೇಶಕ್ಕೆ ಇರ್ಬೋದು ಅವರು?
ಗೊತ್ತಿಲ್ಲ ಬ್ರದರ್, ಅವ್ನು ಹೇಳಬೇಕು.
ಈಗ 50 ಲಕ್ಷ ಈಗ 50 ಲಕ್ಷ ತಗೊಂಡಿದ್ದಾರೆ ಅಂತೆಲ್ಲ ಹೇಳಿ ಅಲಿಗೇಷನ್ ಮಾಡಿದ್ದಾರೆ, ಏನು ಉದ್ದೇಶಕ್ಕೆ ಇವೆಲ್ಲ ಅಂತ?
ಅದು ಅವನ್ನ ಕೇಳಬೇಕು. ಅವನ ಉದ್ದೇಶ ಏನಿರುತ್ತೆ ಅಂತ ನಮಗೆ ಗೊತ್ತಿರುತ್ತಾ? ಬಟ್ ನನ್ನ ಹತ್ರ ಏನು ಪ್ರೂಫ್ ಇದೆ ಅದನ್ನು ಸಬ್ಮಿಟ್ ಮಾಡ್ತೀನಿ, ಓಕೆನಾ? ಅವನು ಅಕಸ್ಮಾತ್ ಏನಾದ್ರು ಸುಳ್ಳು ಹೇಳ್ತಿದ್ದಾನೆ ಅಂತಂತಂದರೆ ಅವ್ನು ಇವಾಗ ಕಂಪ್ಲೇಂಟ್ ಹೆಂಗಿದ್ರು ಆಗಿದೆಯಲ್ಲ, ಓಕೆನಾ?
ಯಾವಾಗ ಸಬ್ಮಿಟ್ ಮಾಡ್ತೀರಾ?
ಕಂಪ್ಲೇಂಟ್ಗೆ ಅವನು ಹಾಜರಾಗಲೇಬೇಕಾಗುತ್ತೆ, ಓಕೆನಾ? ಹಾಜರಾದ್ಮೇಲೆ ಅವನ ಹತ್ರ ಏನು ಪ್ರೂಫ್ ಇದೆ ಅದನ್ನು ನೋಡೋದಾ.
ಒಂದು ವೇಳೆ ಏನು ಪ್ರೂಫ್ ಇಲ್ಲ, ಗಾಳಿಲಿ ಗುಂಡು ಹೊಡೆದಿದ್ರು ಅಂದರೆ ಮುಂದಿನ ನಿಮ್ಮ ಇದೆ ನಡೆ?
ಗಾಳಿಯಲ್ಲಿ ಗುಂಡು ಹೊಡೆದಿದ್ದಾನೆ ಅಂತಂದರೆ ನಾನಂತೂ ಬಿಡಲ್ಲ ಬ್ರದರ್. ಏನಕ್ಕೆ ಅಂತಂದರೆ ಇದು ನಾರ್ಮಲ್ ಇಶ್ಯೂ ಅಲ್ಲ, ಗ್ಲೋಬಲ್ ಇಶ್ಯೂ, ಕರೆಕ್ಟ್ ಅಲ್ವಾ? ಗ್ಲೋಬಲ್ ಇಶ್ಯೂ, ಒಂದು ಧರ್ಮನ ಇಟ್ಕೊಂಡು ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಅನ್ಕೋತೀನಿ.
ಓಕೆನಾ? ಧರ್ಮದ ಹೆಸರದಲ್ಲಿ ಇವ್ರು ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಅನ್ಕೋತೀನಿ.
ಯಾರು?
ಇವ್ರುಗಳು ಮಾತಾಡಿಸ್ತಿರೋರಾಗಿರ್ಬೋದು, ಯಾರ ಎತ್ಕಟ್ಬಿಟ್ಟು ಬಿಟ್ಟಿರೋರಾಗಿರ್ಬೋದು, ಒಂದು ಧರ್ಮನ, ಓಕೆನಾ? ನಾನು ಹೇಳಬೇಕು ಅಂತಂದರೆ ಯಾವ ಧರ್ಮದ ಬಗ್ಗೆನೂ ನಾನು ಮಾತಾಡಲಿಕ್ಕೆ ನಾನು ಸಿದ್ಧ ಇಲ್ಲ, ಓಕೆನಾ? ಕರೆಕ್ಟ್ ಅಲ್ವಾ? ಅವ್ನು ಹೇಳ್ತಿರೋದು ಏನಾದ್ರು ಸುಳ್ಳು ಅಂತ ಏನಾದರೂ ಪ್ರೂವ್ ಆಯಿತು ಅಂತಂತಂದರೆ, ಯಾವುದೇ ರೀತಿ ಅವ್ನು ಸಬ್ಮಿಟ್ ಮಾಡಿಲ್ಲ ಅಂತಂದರೆ, ಕೆಲವೊಂದೊಂದು ರೆಕಾರ್ಡ್ಸ್ ಇದೆ, ನಾನು ಸಬ್ಮಿಟ್ ಮಾಡ್ತೀನಿ. ನಿಮ್ಮ ಚಾನಲ್ಗಳಲ್ಲಿ ಪೋಸ್ಟ್ ಮಾಡ್ಕೊಳ್ರಿ.
ಯಾರ ಜೊತೆ ಮಾತಾಡಿರೋದು?
ಯಾರ ಜೊತೆ ಮಾತಾಡಿರೋ ನನ್ನ ಹತ್ರ ಹೇಳ್ಕೊಂಡಿದ್ದಾನೆ ಅವನೇ ಪರ್ಸ್ನಲಾಗೆ, ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ, ಓಕೆನಾ? ವೆಯ್ಟ್ ಮಾಡಿ ಬ್ರದರ್, ಓಕೆನಾ? ವೆಯ್ಟ್ ಮಾಡಿ. ಅವ್ನು ಪ್ರೂಫ್ ಇದೆ ಅಂತ ಹೇಳಿದಾನೆ, ಪ್ರೂಫ್ ಇರೋನು ಕೊಡಲೇಬೇಕಲ್ವಾ?
ಅಲ್ಲ ಈಗ
ಕೊಡಲಿ, ನಾವು ಆಮೇಲೆ ನೆಕ್ಸ್ಟ್ ನನ್ನ ಪ್ರೋಸೆಸ್ ಏನಿದೆ ಅದನ್ನು ಮಾಡ್ತೀನಿ, ಓಕೆನಾ?
ಈಗ
ಅಂದ್ರೆ ನೀವು ಇವಾಗ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಾ, ನೀವು ಅವನ ಪರ
ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಬಂದಿಲ್ಲ. ಇವಾಗ ಕಂಪ್ಲೇಂಟ್ ಕೊಟ್ಟಿರೋದ್ರಲ್ಲಿ ಏನಾಗುತ್ತೆ ಅಂತ ನೋಡ್ಬಿಟ್ಟು ಆಮೇಲೆ ಮಾತಾಡೋದ ಅಂದ್ಬಿಟ್ಟು.
ಅಂದ್ರೆ ನೀವು ಈಗ ಚಂದನ್ ಗೌಡರನ್ನ
ಇವಾಗ ಒಂದು ಹಾಡನ್ನ ಕೇಳಿರ್ಬೋದು ಕನ್ನಡದಲ್ಲಿ, ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು. ಇವಾಗ ಯಾರು ಸುಳ್ಳು ಹೇಳ್ತಿದ್ದಾರೆ, ಯಾರು ನಿಜ ಹೇಳ್ತಿದ್ದಾರೆ ಅಂದ್ಬಿಟ್ಟು ಕ್ಲಿಯರ್ ಕಟ್ಟಾಗೆ ಗೊತ್ತಾಗುತ್ತೆ ಬ್ರದರ್.
ಗೌಡ ಈ ತರ.
ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಸುಮಂತ್ ಗೌಡ ಒಂದು ಇದರಲ್ಲಿ ಹೇಳಿದ್ದಾನೆ, ನೀವು ನೋಡಿದ್ದೀರಾ, ಪರ್ಸ್ನಲಾಗಿ ಗೊತ್ತು ಅಂದ್ಬಿಟ್ಟು. ಪರ್ಸ್ನಲಾಗಿ ಗೊತ್ತಿರೋದು ಪರ್ಸ್ನಲ್ ವ್ಯಕ್ತಿಗಳ ಹತ್ರ ಮಾತ್ರನೇ ಹೇಳ್ಕೊಳೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂಥವು ನನ್ನ ಹತ್ರ ಹೇಳ್ಕೊಂಡಿದ್ದಾನೆ ವಿತ್ ಪ್ರೂಫು. ಅಕಸ್ಮಾತ್ ನಾನು ಕೊಡೋ ಅಂಥ ಪ್ರೂಫ್ ಏನಾದರೂ ಅಕಸ್ಮಾತ್ ಅವ್ರೇನಾದ್ರು ಸುಳ್ಳು ಗಿಳ್ಳು ಅಂತ ಏನಾದರೂ ಹೇಳಿದ್ರು ಅಂತಂತಂದರೆ CDR ತೆಗೆಸ್ಬೋದು. CDR ಸುಳ್ಳು ಆಗಲ್ವಲ್ಲ?
ಈಗ ಚಂದನ್ ಗೌಡಗೂ ನಿಮಗೂ ಯಾವ ಯಾವ ರೀತಿ ಸಂಬಂಧ?
ಯಾವ ರೀತಿನೂ ಸಂಬಂಧ ಇಲ್ಲ. ನಾನು ಚಂದನ್ ಗೌಡ್ರು ಪರನೂ ಅಲ್ಲ, ಸುಮಂತ್ ಗೌಡ್ರು ಪರನೂ ಅಲ್ಲ.
ಹೆಂಗ್ ಪರಿಚಯ Chandan Gowda?
ಹೆಂಗೆ ಪರಿಚಯ ಅಂತಂದರೆ ಮೇಲ್ ಮಾಡಿದೆ ನಾನು ಅವ್ರಿಗೆ. ನಾನು ಪ್ರತಿಯೊಂದನ್ನು ನಾನು ಕೊಡ್ತೀನಿ. ಮೇಲ್ ಮಾಡಿರೋದಕ್ಕೆ ಅವ್ರು ರಿಪ್ಲೈ ಮಾಡಿರೋದು, ನನ್ನ ಹತ್ರ ನನಗೆ ಏನೇನು ಬೇಕು.
ಯಾವ ಈ ವಿಚಾರ ಬಂದ್ಮೇಲೆ ಮುನ್ನೆಲೆಗೆ ಬಂದ್ಮೇಲೆ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಒಂದು ಗ್ರೌಂಡ್ ವರ್ಕ್ ಮಾಡ್ತಿದ್ದೆ. ಹೇಳ್ಬೇಕಂದ್ರೆ ನಾನು
ಅಲ್ಲ, ಈ 50 ಲಕ್ಷದ ವಿಚಾರ ಬಂದಾಗಿಂದ ಪರಿಚಯನಾ, ಹಿಂದೆಯಿಂದ ಏನೋ ಪರಿಚಯ?
ಹಿಂದೆಯಿಂದನೇ ಪರಿಚಯ. ಬಟ್ ನಾನು ಒಂಚೂರು ಗ್ರೌಂಡ್ ವರ್ಕ್ ಮಾಡ್ತಿದ್ದೆ. ಗ್ರೌಂಡ್ ವರ್ಕ್ ಮಾಡಿರೋ ಅಂಥ ಕೆಲವೊಂದೊಂದು ಪ್ರೂಫ್ಗಳು ನನ್ನ ಹತ್ರ ಇದ್ದಾವೆ, ನಾನು ಸಬ್ಮಿಟ್ ಮಾಡ್ತೀನಿ. ಹೆಂಗೆ ಪರಿಚಯ ಆದ ಕ್ಲಿಯರ್ ಕಟ್ಟಾಗೆ ನಾನು ಹೇಳೋದಕ್ಕಿಂತ ಆ ಹುಡುಗ ಹೇಳಲಿ. ಅಕಸ್ಮಾತ್ ಆ ಹುಡುಗ ಏನಾದ್ರು ಹೇಳ್ತಿರೋದು ಸುಳ್ಳು ಅಂತ ಏನಾದ್ರು ಗೊತ್ತಾಯಿತು ಅಂತಂದರೆ ನಾನು ಪ್ರತಿಯೊಂದಕ್ಕೂ ನಾನು ಪ್ರೂಫ್ನ ತೋರಿಸ್ತೀನಿ. ಹೆಂಗೆ ಪರಿಚಯ ಆದ ಅಕಸ್ಮಾತ್ ಹೇಳ್ಬೋದು, ಯಾರು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಅವ್ನು ಹೇಳಲಿ.
ಈಗ ಇದು
ಅವ್ನು ಹೇಳೋದೇನಾದರೂ ಅದರಲ್ಲಿ ಏನಾದ್ರು ಸುಳ್ಳಿತ್ತು ಅಂತಂತಂದರೆ ನನ್ನ ಹತ್ರ ಪ್ರೂಫ್ ಇರೋದನ್ನು ನಾನು ಸಬ್ಮಿಟ್ ಮಾಡ್ತೀನಿ. ಪ್ರತಿಯೊಂದಕ್ಕೂ ನನ್ನ ಹತ್ರ ಪ್ರೂಫ್ ಇದೆ.
ಈಗ ಯಾವುದೇ ನೀವು ಪಬ್ಲಿಕ್, ನೀವೊಬ್ರು ಪಬ್ಲಿಕ್ ಆಗಿದ್ದೀರಿ.
ನಾನು ಪಬ್ಲಿಕ್ಕಾಗೆ ನಾನು ಇವಾಗ ಮಾತಾಡ್ತಿರೋದು.
Chandan Gowda ಮತ್ತು ಸುಮಂತ್ ಮಾಡ್ತಿರ್ತಕ್ಕಂಥ ಆರೋಪ ಯಾರು ಸತ್ಯ ಇದೆ?
ನಾನು ಅದನ್ನು ಹೇಳಲಿಕ್ಕಾಗಲ್ಲ. ಇದು ಇವಾಗ ತನಿಖೆ ಹಾಂ ಅದೆಲ್ಲ ಹೇಳಲಿಕ್ಕಾಗಲ್ಲ ಬ್ರೋ.
ಅಲ್ಲ, ಇದುವರೆಗೂ ನಡೆದಿರ್ತಕ್ಕಂಥ ವಿದ್ಯಮಾನಗಳಲ್ಲಿ
ಏನಕ್ಕೆ ಅಂತಂತಂದರೆ ಆ ಹುಡುಗ ಬಂದು ಕ್ಲಾರಿಟಿ ಕೊಡಬೇಕು. ಇವಾಗ ಅಲಿಗೇಷನ್ ಮಾಡಿದ್ದಾನೆ ಅಂತಂದರೆ ಕ್ಲಾರಿಟಿ ಕೊಡಲೇಬೇಕಲ್ವಾ? ಅಭಿ ಮೇಲೆ ಅವನು ಎತ್ತಾಕಿದ್ದಾನೆ. ಇವಾಗ ಅಭಿನನ್ನು ತೊಗೊತಿದ್ದಾರೆ. ನಾನು ಅಭಿ ಹತ್ರನೂ ಕೆಲವೊಂದೊಂದು ವಿಚಾರಗಳನ್ನ ಕೇಳಿದೆ, ಓಕೆನಾ?
ಅಭಿ ಹೆಂಗ್ ಪರಿಚಯ ನಿಮ್ಗೆ? ಎಷ್ಟು ವರ್ಷ?
ಅಭಿ ಏನು ಪರಿಚಯ ಇಲ್ಲ ಈ ವಿಷಯದಲ್ಲೇ. ನಾನು ಅವ್ರನ್ನ ಕೇಳಿದ್ದಕ್ಕೆ ಮೇಲಲ್ಲಿ ಹೇಳಿದ್ರು ಅಭಿ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂದ್ಬಿಟ್ಟು. ಅಭಿ ಅವರು ಏನಂತ ಅಭಿ ಅವ್ರ ನಂಬರ್ ಕೇಳಿದೆ ಫಸ್ಟ್ ಹೇಳಬೇಕು ಅಂತಂದರೆ. ಅಭಿನ ನಾನು ಅದಕ್ಕೂ ಪ್ರೂಫ್ ಕೊಡ್ತೀನಿ. ಅಭಿ ನನ್ನ ಹತ್ರ ಬಂದು ಮಾತಾಡಿರೋದು ಎಲ್ಲದಕ್ಕೂ ನಾನು ಪ್ರೂಫ್ನ ಕೊಡ್ತೀನಿ. ಬಟ್ ಅವ್ನು ಹೇಳಿರೋದೇನು ಅಂತ
ಅಭಿ ಏನು ಮಾತಾಡಿದ?
ನನ್ನ ಹತ್ರ ಏನು ಮಾತಾಡ್ದ ಅಂತಂತಂದರೆ, ಅಭಿ ಬ್ರದರ್ ಆ್ಯಕ್ಚುಲಿ ಹೇಳಬೇಕು ಅಂತಂತಂದರೆ ನಾನು ಅವನಿಗೆ 1500 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ ಏನಕ್ಕೆ ಅಂತಂದರೆ ಹುಡುಗ ತಿರುಗಾಡ್ತಾನೆ ಅಂದ್ಬಿಟ್ಟು ನಾನು ಅವನಿಗೆ ಸ್ಯಾಲ್ರಿ ಥರ ಕೊಡ್ತೀನಿ.
ಅಭಿ ನಿಮ್ಮ ಹತ್ರ ಏನು ಮಾತಾಡಿದ?
ಕ್ಲಿಯರ್ ಕಟ್ಟಾಗಿ ನೋಟ್ ಮಾಡ್ಕೊಳ್ರಿ, ಸ್ಯಾಲ್ರಿ ಥರ ಕೊಡ್ತೀನಿ ಅಂತ ಹೇಳಿದ್ನೇ ಹೊರತು ಆ ಹುಡುಗನ್ಗೆ, ಓಕೆನಾ?
ಯಾರಿಗೆ?
ಯಾವುದೇ ರೀತಿ ನಾನು ಅವನಿಗೆ ಫಂಡ್ ಕೊಡ್ತೀನಿ ಆ ಥರ ಎಲ್ಲ ಹೇಳಿಲ್ಲ ಅಂತ ಹೇಳಿರೋದು, ಓಕೆನಾ? ನನಗೆ ಅದು ಬಂದು ಅವನು ಕ್ಲಾರಿಟಿ ಕೊಡಬೇಕು, ಓಕೆನಾ? ನಾನು ಅವನ ಥರ ಕ್ಲಾರಿಟಿ ಇಲ್ದರ ನಾನು ಇದು ಮಾಡ್ಲಿಕ್ಕೆ ಹೋಗಲ್ಲ. ಅಭಿನೂ ಬಂದು ನನ್ನ ಹತ್ರ ಮಾತಾಡಿದ್ದಾನೆ. ನಾನು ಅವನಿಗೆ ಕ್ರಾಸ್ ಕ್ವಶನ್ಗಳು ಹೆಂಗೆ ಕೇಳಿದೆ ಅಂತಂತಂದರೆ ಹಂಗೆ ಕೇಳಿದೆ. ಏನಕ್ಕೆ ಅಂತಂದರೆ ಒಬ್ರ ಮೇಲೆ ನಾವು ಅಲಿಗೇಷನ್ ಮಾಡ್ತಿದ್ದೀರಿ ಅಂತಂದರೆ ಚಿಕ್ಕವರಾಗಲಿ ದೊಡ್ಡವರಾಗಲಿ ತಿಳ್ಕೊಂಡು ಮಾತಾಡಬೇಕು. ಪ್ರತಿಯೊಬ್ರಿಗೂ ಗೌರವ ಅನ್ನೋದು ಇದ್ದೇ ಇರುತ್ತಲ್ವ? ಅದಕ್ಕೇನಾದರೂ ಧಕ್ಕೆ ಬಂತು ಅಂತಂದರೆ ತುಂಬಾ ನನ್ನ ಕೆರಿಯರಲ್ಲಿ ಬ್ಲ್ಯಾಕ್ ಮಾರ್ಕ್ ಬೀಳುತ್ತೆ ಅಂದ್ಬಿಟ್ಟು ನಾನು ಇದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ಬಿಟ್ಟು ಮಾತಾಡ್ತಿರೋದು. ಅದಕ್ಕೋಸ್ಕರ ನನಗೆ ಕ್ಲಾರಿಟಿ ಗೊತ್ತಾಯಿತು ಅಂತಂದರೆ ನೆಕ್ಸ್ಟು ನಾನು ನಿಮಗೆಲ್ಲ ಕ್ಲಾರಿಟಿ ಕೊಡ್ತೀನಿ. ನೀವು ಏನೇ ಕ್ವಶನ್ ಕೇಳಿದ್ರು ನಾನು ಇವಾಗಂತೂ ಕ್ಲಾರಿಟಿ ಕೊಡೋಲ್ಲ. ಅವ್ನು ಬಂದು ಇಲ್ಲಿ ಸಬ್ಮಿಟ್ ಮಾಡಬೇಕು ಅವನ ಎವಿಡೆನ್ಸು. ನನ್ನ ಹತ್ರ ಏನು ಎವಿಡೆನ್ಸ್ ಇದೆಯೋ ನಾನು ಸಬ್ಮಿಟ್ ಮಾಡ್ತೀನಿ.
ಹೆಂಗಾಯ್ತು ಅಂದರೆ ಒಂದು ಗೋಡೆ ಮೇಲೆ ಒಂದು ಪೋಲ್ಟ್ರಿ ಎಕಡೆಗೆ ಬೀಳುತ್ತೆ ಆ ಕಡೆಗೆ ನಾವು ಆರೋಣ ಅಂತ ನೀವು ವೆಯ್ಟ್ ಮಾಡ್ತಿದ್ದೀರಾ?
ಆ ಥರ ಎಲ್ಲ ಎಲ್ಲ. ಬಟ್ ಆ್ಯಕ್ಚುಲಿ ಅವನು ಹೆಂಗೆ ಪರಿಚಯ ಎಲ್ಲ ಅವನ ಹತ್ರನೇ ಕೇಳಿ ತಿಳ್ಕೊಳ್ರಿ, ಒಳ್ಳೆ ಮಜಾ ಬರುತ್ತಲ್ಲ.
ಈಗ ಒಂದ್ ಕಡೆ ಪ್ರೂಫ್ ಕೊಟ್ಟರೆ ಸುಮಂತ್ ಕಡೆ ಆಗೋಣ, ಪ್ರೂಫ್ ಕೊಡಲಿ Chandan Gowda ಕಡೆ ಆಗೋಣ ಅಂತ
ಆ ಥರ ಇಲ್ಲ. ಆ್ಯಕ್ಚುಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂತಂದರೆ,
ಹೇಳಿ,
ಯಾರು ತಪ್ಪು ಮಾಡಿದ್ದಾರೆ ಅಂತ ನಿಮ್ಗೇನಾದರೂ ಗೊತ್ತಾ? ಗೊತ್ತಾ ನಿಮ್ಗೇನಾದರೂ?
ಸ್ಟೇಷನ್ ಎನ್ಕ್ವೈರಿ ವಿಚಾರಣೆ ಆಗುತ್ತೆ.
ಅಲ್ಲಲ್ಲ, ಅದಲ್ಲ. ಇವಾಗ ಒಂದು ದೊಡ್ಡ ಹಗರಣ ನಡೆದಿದೆ, ಕರೆಕ್ಟ್ ಅಲ್ವಾ? ಪ್ರತಿ ದಿವಸನೂ ಮಾಧ್ಯಮದಲ್ಲಿ ತೋರಿಸ್ತಾನೆ ಇದ್ದಾರೆ, ಯಾವ್ದನ್ನ ನಂಬಬೇಕು ಯಾವ್ದನ್ನ ನಂಬಾರ್ದು ಅಂತ ಗೊತ್ತಿಲ್ಲ, ಓಕೆನಾ? ಅದೇ ರೀತಿ ನನ್ನ ಪರಿಸ್ಥಿತಿನೂ ಆಗಿರೋದು. ಆ ಹುಡುಗ ಪರಿಚಯ, ಓಕೆನಾ?
ಅಲ್ಲಲ್ಲ ಅಲ್ಲಲ್ಲ, ನೀವು ಹೆಂಗೆ ಅಂದರೆ ಈಗ 4:30 ತನಕ ಕಾಯ್ದ್ಬಿಟ್ಟು ಸುಮಂತ್ ಪ್ರೂಫ್ ಕೊಟ್ಟರೆ ಸುಮಂತ್ ಕಡೆ ಆಗ್ಬಿಡೋಣ, ಇಲ್ಲಾಂದ್ರೆ ಈ ಕಡೆ Chandan Gowda ಆಗೋಣ.
ನನ್ನ ಹತ್ರ ಪ್ರೂಫ್ ಇದೆ. ಅವ್ನ ಪರ್ಸ್ನಲಾಗೆ ಹಾಂ, ಅವ್ನು ಸುಮ್ಮತ್ತು ಪ್ರೂಫ್ ಕೊಡಲಿ ಬಿಡಲಿ, ನಾನು ನಿಮಗೆ ಪ್ರೂಫ್ ಕೊಡ್ತೀನಿ, ಓಕೆನಾ? ನಾನು ಏನೇನು
ಯಾರ ಪರವಾಗಿ ಯಾರ ವಿರೋಧವಾಗಿದೆ ಆ ಪ್ರೂಫು?
ನಾನು ಅದ್ರ ಬಗ್ಗೆ ನಾನು ಇವಾಗಲೇ ಹೇಳಲಿಕ್ಕೆ ಹೋಗಲ್ಲ,
ಪ್ರೂಫ್ ಆಮೇಲೆ ಕೊಡಿ, ಅದೇನು ಅಂತ ಸೆಕೆಂಡ್ರಿ. ಯಾರ ಪರವಾಗಿದೆ ಯಾರ ವಿರೋಧವಾಗಿದೆ ಅದು
ಅದು ಹೇಳಲಿಕ್ಕಾಗಲ್ಲ ಬ್ರದರ್. ಆ್ಯಕ್ಚುಲಿ ನನಗೂ ಒಂದು ಕ್ಯೂರಿಯಾಸಿಟಿ ಇದೆ ನಿಮ್ಮ ಥರನೇ. ಆ ಕ್ಯೂರಿಯಾಸಿಟಿ ಕಳೆದ ಮೇಲೆ ನಾನು ಪ್ರತಿಯೊಂದನ್ನು ಪ್ರಸಾರ ಮಾಡ್ತೀನಿ. ಲೈವಲ್ಲಿ ಕುತ್ಕೊಂಡು ಮಾತಾಡೋದ, ಓಕೆನಾ? ಲೈವ್ ಹಾಕಬೇಕು ಇದಂತೂ. ಏನಕ್ಕೆ ಅಂತಂತಂದರೆ ಇದು ನಾರ್ಮಲ್ ಅಲಿಗೇಷನ್ ಅಲ್ಲ, ಕರೆಕ್ಟ್ ಅಲ್ವಾ?
ಸರಿ.
ನಿಮಗೂ ಗೊತ್ತಿರ್ಬೋದು ನಾರ್ಮಲ್ ಅಲಿಗೇಷನ್ ಅಲ್ಲ.
ಈಗ ವೈಯಕ್ತಿಕವಾಗಿ ನೀವು ಏನು ಮಾಡ್ಕೊಂಡಿದ್ದೀರಾ, ಎಲ್ಲಿ, ಯಾವ ಊರು, ಏನು?
ಅದೆಲ್ಲ ಪರ್ಸ್ನಲ್ ಬ್ರದರ್. ಇದು ಟೆಲಿಕಾಸ್ಟ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ ಅನಿಸುತ್ತೆ.
ಅಲ್ಲ, ಒಬ್ಬ ನಾಗಾರ್ಜುನ್ ಅಂತ,
ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಇದು ಟೆಲಿಕಾಸ್ಟ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ.
ನಾಗಾರ್ಜುನ್ ಅವ್ರನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತಂದ್ರೆ ಹೇಳ್ಬೇಕಲ್ವಾ?
ಇವಾಗ ಅದನ್ನು ಟೆಲಿಕಾಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಬಟ್ ಅಕಸ್ಮಾತ್ ನನಗೆ ನಂದು ಪರ್ಸ್ನಲ್ ನಿಮ್ಗೆ ಏನೇ ಬೇಕು ಅಂತಂತಂದ್ರೂ ನನ್ನ ಪರ್ಸ್ನಲಾಗಿ ಕೇಳಿ ನಾನು ಪರ್ಸ್ನಲಾಗಿ ಕೊಡ್ತೀನಿ, ಓಕೆನಾ? ಅದು ಪರ್ಸ್ನಲ್ಲು, ಓಕೆನಾ? ಇದು ಬಂದು ಪಬ್ಲಿಕ್ ಇಶ್ಯೂ, ಕರೆಕ್ಟ್ ಅಲ್ವಾ? ಈ ಒಂದು ಕೇಸು ಪಬ್ಲಿಕ್ ಇಶ್ಯೂ. ಹಿಂದೂ ಧರ್ಮನ ಇಟ್ಕೊಂಡು ಬಿಸ್ನೆಸ್ ಮಾಡ್ತಿದ್ದಾರೆ ಅನ್ನೋದು ನನಗನ್ನಿಸ್ತು. ಲೈಕು ಶೇರು ಕಮೆಂಟ್ಗೋಸ್ಕರ ನಾನು ಯಾವುದೇ ರೀತಿ ಯೂಟ್ಯೂಬ್, ನಾನು ಒಂದು ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರು, ಓಕೆನಾ? ಮಿಸ್ಟರ್ NRA ಅಂದ್ಬಿಟ್ಟು ನಂದು ಚಾನಲ್ ಇದೆ. ನಾನು ಇಷ್ಟು ದಿವಸದಿಂದ ಬರದೇ ಇರೋನು ಇವಾಗ ಏನಕ್ಕೆ ಬಂದಿದ್ದೀನಿ ಅಂತಂದರೆ ನೀವುಗಳು ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಪ್ರತಿಯೊಂದು ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ. ಇವಾಗ ನಾನು ಏನು ಮಾತಾಡಿದ್ದೀನೋ ಅದಕ್ಕೆಲ್ಲ ಕ್ಲಾರಿಟಿ ಕೊಡ್ತೀನಿ. Chandan Gowda ಅವ್ನು ಏನು ಅಲಿಗೇಷನ್ ಮಾಡಿದಾನೋ ಅದ್ರ ಪ್ರತಿಯೊಂದು ನನಗೂ ನನ್ನ ಹತ್ರನೂ ಡಾಕ್ಯುಮೆಂಟ್ಸ್ ಇದೆ, ನಾನು ಸಬ್ಮಿಟ್ ಮಾಡ್ತೀನಿ. ಅವನ ಹತ್ರ ಏನು ಪ್ರೂಫ್ ಇದೆ ಅದನ್ನು ತಿಳ್ಕೊಬೇಕಲ್ವಾ? ನಿಮ್ಮ ಥರ ನನಗೂ ಕ್ಯೂರಿಯಾಸಿಟಿ ಇದೆ, ಓಕೆನಾ? ಅಕಸ್ಮಾತು ನನಗನ್ಸಿರೋ ಪ್ರಕಾರ ಇದರಿಂದ ಷಡ್ಯಂತ್ರ ಇದೆ ಅಂತ ಅನ್ನಿಸ್ತಿದೆ. ಅದೇನಾದರೂ ನಿಜ ಆಗೋಯ್ತು ಅಂತಂತಂದರೆ ನಿಜವಾಗ್ಲೂ ನಾನು ಬಿಡಲ್ಲ. ಅದು ಯಾರೇ ಆಗಿರ್ಬೋದು, ನಾನು ಬಿಡಲ್ಲ. ಎಲ್ಲಿ
ಯಾವ ಥರದ ಹೋರಾಟ ನಡೆ ಹೆಂಗಿರುತ್ತೆ ಮುಂದೆ?
ನೆಕ್ಸ್ಟ್ ಲೆವೆಲಲ್ಲಿರುತ್ತೆ, ನೆಕ್ಸ್ಟ್ ಲೆವೆಲಲ್ಲಿರುತ್ತೆ.
ಅಲ್ಲ ನೀವು ಅಲ್ಲ ಸರ್, ಸರ್ ಹೇಳ್ತೀನಿ, ಹೋರಾಟ ಅಂತಂದರೆ ಈಗ ನಿಮ್ಮದೇ ಆದ ಸ್ವಂತ ಯೂಟ್ಯೂಬಲ್ಲಿ ಮಾಡ್ತೀರೋ ಅಥವಾ ಕಾನೂನು ಪ್ರಕಾರ ಹೋರಾಟನೋ ಯಾವ ಥರ?
ಪ್ರತಿಯೊಂದು ಯೂತ್ಸ್ ನಾವು ಕಾನೂನು ಪ್ರಕಾರ ಹೋರಾಟ, ಓಕೆನಾ?
ಅದೇ ಕೇಳೋದು.
ಪ್ರತಿಯೊಂದನ್ನು ಮಾಹಿತಿ ಬಂದು ನಾನು ಇದುವರೆಗೂ ನಾನು ಲೈಕು ಶೇರು ಕಮೆಂಟ್ಸ್ಗೋಸ್ಕರ ನಾನು ಯಾವತ್ತೂ ನನ್ನ ಯೂಟ್ಯೂಬ್ ಚಾನಲ್ನ ಇದು ಮಾಡ್ಕೊಂಡಿಲ್ಲ. ನನ್ನದೇ ಪರ್ಸ್ನಲಾಗಿ ನಾನು ಒಂದು ವರ್ಕ್ ಮಾಡ್ತಿದ್ದೀನಿ, ನನಗೆ ಅದರಲ್ಲಿ ಸಂಬಳ ಬರ್ತಿದೆ. ಅವ್ರ ಹತ್ರ ದುಡ್ಡು ಇಸ್ಕೊಂಡ್ರಿ, ಇವ್ರ ಹತ್ರ ದುಡ್ಡು ಇಸ್ಕೊಂಡ್ರಿ, ಅದು ನನ್ನ ಹತ್ರ ಪಾಯಿಂಟ್ ಮಾಡಿ ಯಾವನ್ನೂ ತೋರಿಸ್ಕೋ ಅವಶ್ಯಕತೆನೇ ಇಲ್ಲ. ಸ್ವಂತ ದುಡ್ಡಿಂದ ದುಡಿತಿದ್ದೀನಿ, ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದೀನಿ, ನನಗೆ ಸ್ಯಾಲ್ರಿ ಬರ್ತಿದೆ, ಸಾಕು ನನಗೆ. ಇದನ್ನು ನಾನು ಬಂದು ಯೂಟ್ಯೂಬ್ ವಿಡಿಯೋಸು ಬಂದು ಸುಮ್ಮನೆ ಒಂದು ಟೈಮ್ ಪಾಸ್ಗೋಸ್ಕರ ಮಾಡ್ತಿರೋದು. ಇವಾಗಲೇ ಕ್ಲಾರಿಟಿ ಕೊಡ್ತಿದ್ದೀನಿ.
ಓಕೆ, ನೀವು ಇವತ್ತು ಸಂಜೆ 4:30ಗೂ ಕಾದು ನೋಡ್ತೀರಾ, ಆಮೇಲೆ ನಿಮ್ಮ.
ಇವತ್ತು ಅದಕ್ಕೆ ನಾನು ನನ್ನ ಕೆಲಸನ ಬಿಟ್ಬಿಟ್ಟು ರಜಾ ಹಾಕ್ಬಿಟ್ಟು ಬಂದಿದ್ದೀನಿ. ನಮಗೂ ಕೆಲಸಗಳು ಇರ್ತಾವಲ್ವ, ಏನಕ್ಕೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ ಅಂತಂದರೆ ಇದು ನಾರ್ಮಲ್ ಅಲಿಗೇಷನ್ ಅಲ್ಲ. ಪ್ರತಿಯೊಬ್ಬರು ನಿಂತ್ಕೋಬೇಕು. ಈ ಒಂದು ಅಲಿಗೇಷನ್ಗೆ ನಾನು ಪ್ರೂಫ್ ಕೊಟ್ಟಾದ್ಮೇಲೆ ಪ್ರತಿಯೊಬ್ಬರು ನಿಂತ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋದ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ PUBLIC IMPACT ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ PUBLIC IMPACT follow ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.